ನಮ್ಮಲ್ಲಿ ಲೀಡ್ರ್ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೀಡ್ರ್ ಇಲ್ಲ. ಲೀಡ್ರ್ ಅಂತ ಒಬ್ರು ಇದ್ದರೆ ಸರಿ ಹೋಗ್ತದೆ. ನೀನು ಒಂದು ಸೆಕೆಂಡ್ ನಾನು ಅನ್ನೋದು ನಾವು ಎಲ್ಲ ಮರ್ತು ಬಿಡ್ತೀವಿ. ಆಮೇಲೆ ಇನ್ನೊಬ್ರಿಗೆ ಕೇಳಬೇಕು, ನಾನು ಕರೆಕ್ಟಾಗಿರ್ಬೇಕು. ನಾನು ಹೇಳೋ ಕರೆಕ್ಟಾಗಿದ್ದರೆ ಆಗುತ್ತೆ. ನಾನೇ ಕಚ್ಚಡ ಅಂತ ನೀನು ಹೇಳಿದ ಪ್ರಯತ್ನ.
ಸರ್, ಇವಾಗ ಅವಾಗಿನ ಟೈಮ್ ತಗೊಂಡ್ರೆ ಕಲಾವಿದರು ಒಂದು ಒಳ್ಳೆ ಒಡನಾಟ ಇರ್ತಾ ಇತ್ತು. ಸೊ ಒಂದೊಳ್ಳೆ ಫ್ರೆಂಡ್ಶಿಪ್, ಒಳ್ಳೆ ಬಾಂಧವ್ಯ. ಆಮೇಲೆ ಸಮ್ಟೈಮ್ಸ್ ಜಗ್ಗೇಶ್ ಸರ್ ಕೂಡ ಒಂದೊಂದ್ ಕಡೆ ಹೇಳ್ತಾ ಇರ್ತಾರೆ, ಚಿತ್ರರಂಗ ಈಗ ಅಣ್ಣವ್ರ ಮನೇಲಿ ಎಲ್ಲರನ್ನೂ ಕರ್ದ್ಬಿಟ್ಟು ಒಳ್ಳೆ ಊಟ ಹಾಕ್ತಾ ಇದ್ರು, ಅವಾಗೆಲ್ಲ ಸೇರ್ತಾ ಇದ್ವಿ. ಈ ಥರ ಇವಾಗ ಆ ಥರದ್ದು ಎಲ್ಲೂ ಇಲ್ಲ, ಒಂದಷ್ಟು ಈಗೋ ಕ್ಲಾಶಸ್ ಅಂತೆಲ್ಲ ಹೇಳ್ತಾ ಇದ್ರು. ಅವಾಗಿನ ಒಂದು ಬಾಂಧವ್ಯ, ಒಂದು ಫ್ರೆಂಡ್ಶಿಪ್, ಆ ಒಂದು ಕೂಡುವಿಕೆ ಇವಾಗ ಕಾಣಿಸ್ತಾ ಇಲ್ಲ ಅಷ್ಟಾಗಿ.
ನಮ್ಮಲ್ಲಿ ಲೀಡ್ರ್ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೀಡ್ರ್ ಇಲ್ಲ. ಲೀಡ್ರ್ ಅಂತ ಒಬ್ರು ಇದ್ದರೆ ಸರಿ ಹೋಗ್ತದೆ. ನೀನು ಒಂದು ಸೆಕೆಂಡ್ ನಾನು ಅನ್ನೋದು ನಾವು ಎಲ್ಲ ಮರ್ತು ಬಿಡ್ತೀವಿ. ಆಮೇಲೆ ಇನ್ನೊಬ್ರಿಗೆ ಕೇಳಬೇಕು, ನಾನು ಕರೆಕ್ಟಾಗಿರ್ಬೇಕು. ನಾನು ಹೇಳೋ ಕರೆಕ್ಟಾಗಿದ್ದರೆ ಆಗುತ್ತೆ. ನಾನೇ ಕಚ್ಚಡ ಅಂತ ನೀನು ಹೇಳಿದ ಪ್ರಯತ್ನ.
ಯಾಕೆ ಆ ಲೀಡರ್ಶಿಪ್ ಒಬ್ರಿಗೆ ಕೊಡಬೇಕು, ಆಮೇಲೆ ಅವರು ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ
ಇಲ್ಲ, ತಗೋಬೇಕು, ಕೊಡಬೇಕು ಅಂತ ನಾವೆಲ್ಲ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು.
ಅಂದ್ರೆ ಸುಮಾರು ಈಗ ಸರ್, ಈಗ ಅಂಬರೀಶ್ ಸರ್ ಹೋದ್ಮೇಲೆ ಸೊ ಆ ಒಂದು ಲೀಡರ್ಶಿಪ್ ಕ್ವಾಲಿಟಿ, ಆಮೇಲೆ ಏನೇ ಸಮಸ್ಯೆ ಇದ್ರು ಅಲ್ಲಿ ಅಂತ ಹೋಗ್ತಾ ಇದ್ರು. ಅವಾಗ ಒಬ್ರಿದ್ರು ದೊಡ್ಡವರು, ಅಲ್ಲಿ ಹೋಗಿದ್ರೆ ಸಾಲ್ವ್ ಆಗುತ್ತೆ ಅಂತ. ಬಟ್ ಇವಾಗ ಎಲ್ಲಿ ಹೋಗ್ತಾರೆ?
ಈಗ ಯಾರು ಜವಾಬ್ದಾರಿ ತಾಳಲ್ಲ. ನನ್ನನ್ನು ಇಷ್ಟರ ಮಾಡಿಬಿಡ್ತೀರಾ, ನನ್ನ ಟ ನನ್ನ ಅವನೇನಂತ ಹೇಳಿದ ತಕ್ಷಣ, ಯಾರೋ ಒಂದು ಹೇಳಿದ ತಕ್ಷಣ ಅವ್ರನ್ನ ಅವ್ನು ನಾಳೆ ಅವ್ರು ಮಾಡಲಿಲ್ಲ ನಮ್ಮ ಟಾರ್ಗೆಟ್ ಮಾಡ್ತಾರೆ, ಅದು ನಮ್ಗೆ ಯಾಕೆ ಬೇಕು ಅಂತಾರೆ.
ಯಾಕೆ ಸರ್
ಊರು ಉಸ್ತುವಾರಿ ನಮಗೆ ಅಂತ ಬೇಕು ಅಂತ. ಯಾಕೆಂದರೆ ಚಿ ಮೊದಲು ಥರ ಇಲ್ಲ, ಈಗ ಮಾಧ್ಯಮ ತುಂಬ ಸ್ಪೀಡಾಗಿರಿಂದ ಸುಮ್ಮನೆ ನಾಲ್ಕು ರಸ್ತೆ ಬೇರೆ ಥರ ಕೊಡ್ತಾರೆ, ಅದನ್ನು ಹೇಳಿದ ತಕ್ಷಣ ಇನ್ನೊಂದು ಬೇರೆ ಥರ ಕೊಡ್ತಾರೆ. ಅದರಿಂದ ಜನಗಳಿಗೆ ಕನ್ಫ್ಯೂಸ್, ಯಾಕಪ್ಪ ಬೇಕು ಸುಮ್ಮ ಸುಮ್ಮನೆ ನಮ್ಮನ್ನು ಅಂತ. ಈ ಮಾಧ್ಯಮದ ಕೆಲವು ಮಾಧ್ಯಮದವ್ರು ಮಾಡೋ ಟಾರ್ಗೆಟ್ಗೆ ಯಾರು ಬೇಡಪ್ಪ ಅಂತ ಕೆಲವರು, ಎಲ್ಲರೂ ಕೆಲವರು ಕೊಡೋ ಟಾರ್ಚರ್ಗೆ ಬೇಡಪ್ಪ ನಾವು ಹುಷಾರು, ನಮಗೆ ಯಾಕೆ ಬೇಕು ಅಂತಾರೆ. ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ.
ನೀವು ಯಾರನ್ನ ಆ ಒಂದು ಸ್ಥಾನದಲ್ಲಿ ನೋಡೋಕೆ ಇಷ್ಟಪಡ್ತೀರಾ ಸರ್? ಏನಾದರೂ ಅದನ್ನ ತಗೋತೀನಿ ಒಂದು ಲೀಡರ್ಶಿಪ್ಪು ಅಂತಂದ್ರೆ ಆ ಸ್ಥಾನದಲ್ಲಿ?
ನಾನು ಆ ಸ್ಥಾನದಲ್ಲಿ ಕರೆಕ್ಟಾಗಿ ಇವತ್ತು ಕೆಪಾಸಿಟಿ ಇರೋವಂಥದ್ದು ಅಂದರೆ ಒಂದು ರವಿಚಂದ್ರ, ಒಂದು ಶಿವರಾಜ್ ಕುಮಾರ್, ಇಬ್ಬರು ಅವರು ಸೀನಿಯರು, ಅವರಿಬ್ಬರು ಮಾತು ಕೇಳ್ತಾರಲ್ಲ. ರವಿಚಂದ್ರನು ಆಮೇಲೆ ಸ್ಟ್ರೈಟಾಗಿರುವಂಥ ವ್ಯಕ್ತಿ, ಶಿವರಾಜ್ ಕುಮಾರು ಸ್ವಲ್ಪ ಸ್ಟ್ರೈಟಾಗಿರ್ತಾರೆ, ಒಂಚೂರು ಮ್ಯಾನೇಜ್ ಮಾಡೋ ವ್ಯಕ್ತಿ. ಇವರಿಬ್ಬರಲ್ಲಿ ಆ ಸ್ಥಾನ ತೊಗೋಬೋದು. ಇನ್ನು ಮಿಕ್ಕವ್ರು ಅವರೆಲ್ಲ ಕೇಳ್ತಾರೆ. ಆಮೇಲೆ ಯಾರೂ ಈಗೂ ಅಲ್ಲ, ಕೇಳೋ ಹೇಳೋರು ಕರ ಹೇಳೋ ರೀತಿ ಇದ್ದರೆ ಕರೆಕ್ಟಾಗಿ ಕೇಳ್ತಾರೆ. ಯಾರು ನಮ್ಮಲ್ಲಿ ಆ ಥರ ಇಲ್ಲ. ಆಮೇಲೆ ಎಲ್ಲರಿಗೂ ಅವ್ರಿಗೂ ಅರ್ಥ ಆಗಿದೆ, ಎಲ್ಲ ಅವರು ಅನುಭವ ಕಮ್ಮಿ ಇದೆಯಾ, ಎಲ್ಲರಿಗೂ ಅನುಭವ ಜಾಸ್ತಿ ಆಗಿದೆ ಅಂತ ಹೇಳಿ.
ಹ್ಮ್ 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 ಬಟ್ ತಗೊಳಕ್ಕೇನೋ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ಇಲ್ಲ, ಇವರು ಅದೇ ಹೇಳ್ದಲ್ಲ, ಬೆಕ್ಕು ಗಂಟೆ ಕಟ್ಟಾರ ಅಂತ, ಯಾರಿಗೆ ಹೇಳಬೇಕು ಯಾರು ಮಾತಾಡಬೇಕು ಅಂತ ಅಷ್ಟೇ.
ಹ್ಮ್ ಸರ್, ಇವಾಗ ಅಂಬಿ ವಿಷ್ಣು ಅಂತ ಒಂದು ಎಂಥ ಸ್ನೇಹ, ಎಂಥ ಫ್ರೆಂಡ್ಶಿಪ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ.
ಇನ್ನೇನಿಲ್ಲ.
ಆ ಒಂದು ಫ್ರೆಂಡ್ಶಿಪ್ ಈಗಿನ ಕಲಾವಿದಲ್ಲಿ ಯಾರಲ್ಲಿ ನೋಡ್ತೀರಾ?
ಅದು ಅದು ಏನು ಕಡಿಮೆ, ಅದದೇ ಅದು ಗೋಲ್ಡನ್ ಟೈಮ್ ಬಿಟ್ಬಿಡಿ,
ಗೋಲ್ಡನ್ ಟೈಮ್, ಆ ಗೋಲ್ಡನ್ ಟೈಮ್ ಮತ್ತೆ ವಾಪಸ್ ಆಗಲ್ಲ, ರಿಪೀಟ್ ರಿಟರ್ನ್ ಬರಲ್ಲ ಅಂತ.
ವಾಪಸ್ ಆಗಲ್ಲ, ಕಷ್ಟ. ಎಲ್ಲ ಮನ್ಸು ಮಾಡಿ ಬರ್ತದೆ, ಅವ್ರು ಯಾರು ಮನ್ಸು ಮಾಡೋಕೆ ಹೋಗಲ್ಲ.
ಕೆಲವೊಂದು ಈಗೋ ಕ್ಲಾಶಸ್ ಹೀರೋಗಳಲ್ಲಿ
ಈಗೋ ಅಂತಲ್ಲ, ಯಾಕಪ್ಪ ಬೇಕು ಅಂತ, ಈಗೋಗಿಂತ ನಮ್ಗೆ ಯಾಕೆ ಬೇಕಪ್ಪ ಅಂತಾರೆ ಅಷ್ಟೇ, ಇನ್ನೇನಿಲ್ಲ.
ಹ್ಮ್
ಈಗೋ ಬರಲ್ಲ, ಯಾಕೆ ನಮಗೆ ಬೇಕು ಆ ಫೀಲಿಂಗ್ ಬಂದ್ಬಿಟ್ಟೆ, ನಮ್ಗೆ ಯಾಕೆ ಒಂದು ತೊಗೊಂಡು ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಆ ಥರ ಬಂದ್ಬಿಟ್ಟು ಇನ್ನೇನು.
ಹ್ಮ್ ಹ್ಮ್.